ಎರಡ್ ಸಾವಿರದ ಆರು ಡಿಸೆಂಬರ್ ಮೂವತ್ತು ಇರಾಕ್ನ ಟೈಗ್ರಿಸ್ ನದಿ ಬಳಿ ಇರುವ ಕೋಣೆಯಲ್ಲಿ ನೇಣುಗಂಬವನ್ನು ಸಿದ್ಧಪಡಿಸಲಾಗಿದೆ. ಅದರ ಬಳಿಗೆ ಆ ವ್ಯಕ್ತಿ ಧೈರ್ಯದಿಂದ ನಡೆದು ಬರ್ತಾರೆ. ನೇಣುಗಂಬವನ್ನು ನೋಡ್ತಲೇ ಕ್ಷಣ ನಿಲ್ತಾರೆ. ಇದು ಗಂಡಸರಿಗೆ ಇರುವುದಾಗಿದೆ ಎಂದು ಆ ಬಳಿಕ ಮುಗುಳುನಗೆಯೊಂದಿಗೆ ಹೇಳ್ತಾರೆ. ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನು ಕೂಗ್ತಾರೆ. ಮುಗುಳುನಗೆಯೊಂದಿಗೆ ಸಾಕ್ಷ್ಯವಚನವನ್ನು ಪಠಿಸ್ತಾ ನೇಣಿಗೆ ಕೊರಲೊಡ್ತಾರೆ. ಅವರೇ ಸದ್ದಾಮ್ ಹುಸೇನ್. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news channel ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editorspick. ಸದ್ದಾಮ್ ಹುಸೇನ್ ಜೊತೆ ಕೊನೆಯವರೆಗೂ ಇದ್ದ ಮತ್ತು ಸದ್ದಾಂಗೆ ಗಲ್ಲು ಶಿಕ್ಷೆಯಾಗಲು ಪ್ರಮುಖ ಸಾಕ್ಷಿಯಾಗಿದ್ದ ಮಾಜಿ ಭದ್ರತಾ ಸಲಹೆಗಾರ ಮೌಫಾಕ್ ಅಲ್ ರುಬಾಯಿ ಅವರೇ ಈ ಮಾತುಗಳನ್ನೆಲ್ಲ ಹೇಳಿದ್ದಾರೆ. ಸದ್ದಾಮ್ ಹುಸೇನ್ ಅವರಿಗೆ ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಆರರಂದು ನೇಣು ಶಿಕ್ಷೆಯನ್ನ ಜಾರಿ ಮಾಡುವಾಗ ಅಲ್ಲಿದ್ದ ಈ ರುಬಾಯಿಯವರು ಆ ಬಳಿಕ ಹಲವು ಸಂದರ್ಶನಗಳಲ್ಲಿ ಈ ವಿಷಯವನ್ನು ಹೇಳ್ಕೊಂಡಿದ್ದಾರೆ. ಅವರಲ್ಲಿ ಕಿಂಚಿತ್ತೂ ಭಯ ಇರಲಿಲ್ಲ. ಧೈರ್ಯದಿಂದ ನೇಣುಗಂಬದತ್ತ ನಡೆದ್ರು. ಆಗ ಒಬ್ಬ ಗಾರ್ಡ್ ಕೇಳಿದ, ನೀವು ನಮ್ಮನ್ನು ದಾರಿದ್ರ್ಯಕ್ಕೆ ತಳ್ಳಿದಿರಿ. ಆದರೆ ಸದ್ದಾಮ್ ಹುಸೇನ್ ಇದನ್ನು ಒಪ್ಪಿಕೊಳ್ಳಲಿಲ್ಲ. ನಾನು ದಾರಿದ್ರ್ಯದಿಂದ ನಿಮ್ಮನ್ನು ಉಳಿಸಿದ್ದೇನೆ, ಶತ್ರುಗಳನ್ನು ನಾಶ ಮಾಡಿದ್ದೇನೆ ಎಂದವರು ಉತ್ತರ ನೀಡಿದ್ರು ಎಂದು ರುಬಾಯಿ ಹೇಳಿದ್ದಾರೆ. ತೀರ್ಪು ನೀಡುವ ದಿನ ಸದ್ದಾಮ್ ಹುಸೇನ್ ಅವರನ್ನು ನ್ಯಾಯಾಧೀಶರ ಕೋಣೆಗೆ ಕರೆಸಲಾಯಿತು. ತೀರ್ಪು ಓದುವಾಗ ಸದ್ದಾಮ್ ಹುಸೇನ್ ಅವರು ಅಮೆರಿಕ ಮತ್ತು ಇಸ್ರೇಲ್ ವಿರುದ್ಧ ಘೋಷಣೆ ಕೂಗಿದ್ರು. ಅಮೆರಿಕ ನಾಶವಾಗಲಿ, ಇಸ್ರೇಲ್ ನಾಶವಾಗಲಿ, ಫೆಲೆಸ್ತೀನ್ ಚಿರಾಯುವಾಗಲಿ ಎಂದು ಗಟ್ಟಿಯಾಗಿ ಕೂಗಿದ್ರು ಎಂದು ರುಬಾಯಿ ಹೇಳಿದ್ದಾರೆ.
الحكم على المدان صدام حسين المجيد بالإعدام شنقا حتى الموت لارتكابه قتل العمد كجريمة ضد الإنسانية وفق المادة اثنا عشر أولا ألف بدلالة المادة بدلالة المادة خمسة عشر أولا ثانيا ثالثا رابعا.
يعيش الشعب، يعيش الأمة، يسقط العملاء، يسقط يسقط الغزاة. الله أكبر، الله أكبر، الله أكبر.
ಎರಡ್ ಸಾವಿರದ ಮೂರು ಡಿಸೆಂಬರ್ ಹದಿಮೂರರಂದು ಇರಾಕಿನ ತಿಕ್ರಿತ್ ಪಟ್ಟಣದಲ್ಲಿ ಸದ್ದಾಮ್ ಹುಸೇನ್ ಅವರನ್ನು ಬಂಧಿಸಲಾಯಿತು. ಬಳಿಕ ಬಾಗ್ದಾದ್ನ ಕ್ಯಾಂಪ್ನಲ್ಲಿ ಅವರನ್ನು ಇರಿಸಲಾಯಿತು. ಇರಾಕಿನ ವಿಶೇಷ ನ್ಯಾಯಮಂಡಳಿಯಲ್ಲಿ ಇವರ ವಿಚಾರಣೆ ನಡೆಯಿತು.
ಇರಾಕಿನ ಕುರ್ದು ಸಮುದಾಯದ ಹತ್ಯಾಕಾಂಡ ಮತ್ತು ದುಜೈಲ್ ಹತ್ಯಾಕಾಂಡ ಇತ್ಯಾದಿಗಳಿಗೆ ಸಂಬಂಧಿಸಿ ಇವರ ಮೇಲೆ ಆರೋಪವನ್ನ ಹೊರಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೆರಡು ಜುಲೈ ಎಂಟರಂದು ಸದ್ದಾಂ ವಿರುದ್ಧ ವಿಫಲ ಹತ್ಯಾಯತ್ನ ನಡೆದಿತ್ತು. ಬಾಗ್ದಾದಿನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ದುಜೈಲ್ಗೆ ಸದ್ದಾಮ್ ಹುಸೇನ್ ಭೇಟಿ ನೀಡಿದಾಗ ಅಲ್ಲಿನ ಶಿಯಾ ಪಕ್ಷದ ಕಾರ್ಯಕರ್ತರು ಇವರ ವಾಹನದ ಮೇಲೆ ಗುಂಡಿನ ದಾಳಿ ನಡೆಸಿದರು. ಇದರಲ್ಲಿ ಸದ್ದಾಮ್ ಹುಸೇನ್ ಪವಾಡ ಸದೃಶವಾಗಿ ಪಾರಾದರು. ಆ ಬಳಿಕ ಇದಕ್ಕೆ ಪ್ರತೀಕಾರವಾಗಿ ದುಜೈಲ್ ಪ್ರದೇಶದ ನೂರ ನಲವತ್ತೆಂಟು ಶಿಯಾ ಮುಸ್ಲಿಮರನ್ನು ಹತ್ಯೆ ಮಾಡಲಾಯಿತು ಎಂಬ ಆರೋಪ ಇದೆ. ಇದೇ ವೇಳೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತೆಂಟರವರೆಗೆ ಇರಾನ್ ವಿರುದ್ಧ ಇರಾಕ್ ಯುದ್ಧ ಮಾಡಿತು. ಈ ಯುದ್ಧದಲ್ಲಿ ಇರಾಕ್ನ ಕುರ್ದು ಪ್ರದೇಶವು ಇರಾನ್ಗೆ ಬೆಂಬಲ ಸಾರಿತು. ಮಾತ್ರ ಅಲ್ಲ, ತನ್ನನ್ನು ಸ್ವತಂತ್ರವೆಂದು ಘೋಷಿಸಿಕೊಂಡಿತು. ಈ ಹಿನ್ನೆಲೆಯಲ್ಲಿ ಯುದ್ಧ ಮುಗಿದ ಕೂಡಲೇ ಸದ್ದಾಮ್ ಹುಸೇನ್ ಕುರ್ದು ಜನಾಂಗದ ವಿರುದ್ಧ ರಾಸಾಯನಿಕ ದಾಳಿ ನಡೆಸಿದ್ರು ಮತ್ತು ಸಾವಿರಾರು ಕುರ್ದು ಜನಾಂಗದವರನ್ನು ಹತ್ಯೆ ಮಾಡಿದ್ರು ಎಂಬ ಆರೋಪ ಇದೆ. ಅನ್ಫಾಲ್ ಅಭಿಯಾನ ಎಂಬ ಹೆಸರಲ್ಲಿ ಈ ದಾಳಿಯನ್ನು ನಡೆಸಲಾಗಿತ್ತು ಎಂದು ಹೇಳಲಾಗತ್ತೆ. ಈ ಎರಡರ ವಿಚಾರಣೆಯೂ ನಡೆದು ಎರಡರಲ್ಲೂ ಸದ್ದಾಮ್ ಹುಸೇನ್ ದೋಷಿ ಎಂದು ನ್ಯಾಯಾಲಯ ತೀರ್ಪಿತ್ತಿತು. ಮಾತ್ರ ಅಲ್ಲ, ನೇಣು ಶಿಕ್ಷೆಯನ್ನು ಘೋಷಿಸಿತು. ಹಾಗೆ ಎರಡ್ ಸಾವಿರದ ಆರು ಡಿಸೆಂಬರ್ ಮೂವತ್ತರ ಈದುಲ್ ಅಜ್ಹಾ ದಿನದಂದು ಅವರನ್ನು ಗಲ್ಲಿಗೇರಿಸಲಾಯಿತು. ನಿಜವಾಗಿ ಸದ್ದಾಮ್ ಹುಸೇನ್ ಅವರ ಆಡಳಿತವನ್ನು ಕೊನೆಗೊಳಿಸುವುದಕ್ಕೆ ಅಮೆರಿಕದ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಮತ್ತು ಬ್ರಿಟನ್ ಪ್ರಧಾನಿ ಟೋನಿ ಬ್ಲೇರ್ ಅವರು ಸಂಚು ಹೂಡಿದರು. ಇರಾಕ್ನಲ್ಲಿ ಸಾಮೂಹಿಕ ವಿನಾಶಕಾರಿ ಆಯುಧಗಳು ಇವೆ ಎಂದು ಹೇಳಿದರು. ಸದ್ದಾಮ್ ಹುಸೇನ್ಗೆ ಅಲ್ ಖಾಯ್ದಾದ ಜೊತೆ ಸಂಬಂಧ ಇದೆ ಎಂಬ ಆರೋಪವನ್ನು ಹೊರಿಸಿದರು. ಆಗ ಅಮೆರಿಕದ ಅವಳಿ ಗೋಪುರದ ಮೇಲಿನ ದಾಳಿ ಚರ್ಚೆಯಲ್ಲಿತ್ತು. ಹೀಗೆ ಸುಳ್ಳು ಸುಳ್ಳೆ ಆರೋಪವನ್ನು ಹೊರಿಸಿ ಎರಡ್ ಸಾವಿರದ ಮೂರು ಮಾರ್ಚ್ ಇಪ್ಪತ್ತರಂದು ಇರಾಕ್ ಮೇಲೆ ಅಮೆರಿಕ ದಾಳಿ ನಡೆಸಿತು. ಎರಡ್ ಸಾವಿರದ ಮೂರು ಏಪ್ರಿಲ್ ಒಂಬತ್ತರಂದು ಅಮೆರಿಕದ ಪಡೆಗಳು ಬಾಗ್ದಾದನ್ನು ಆಕ್ರಮಿಸಿದವು. ಸದ್ದಾಮ್ ಹುಸೇನ್ ಭೂಗತರಾದರು. ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಮೂರರಂದು ತಿಕ್ರಿತ್ ಬಳಿ ಅವರನ್ನು ಬಂಧಿಸಲಾಯಿತು. ಆದರೆ ಅಮೆರಿಕ ಯುದ್ಧಕ್ಕೆ ಕಾರಣವಾಗಿ ನೀಡಿದ ಸಾಮೂಹಿಕ ವಿನಾಶಕಾರಿ ಆಯುಧಗಳು ಸಿಗಲೇ ಇಲ್ಲ. ಸದ್ದಾಮ್ ಹುಸೇನ್ ಅವರಿಗೆ ಅಲ್ ಖಾಯ್ದಾದೊಂದಿಗೆ ಸಂಬಂಧ ಇರುವುದಾಗಿ ಹೇಳಿರುವುದಕ್ಕೂ ಆಧಾರ ಸಿಗಲೇ ಇಲ್ಲ. ಇರಾಕ್ ತೈಲದ ಮೇಲೆ ನಿಯಂತ್ರಣ ಸಾಧಿಸುವುದಕ್ಕಾಗಿ ಮತ್ತು ಇರಾಕ್ನಲ್ಲಿ ಸೇನಾ ನೆಲೆಯನ್ನು ಸ್ಥಾಪಿಸುವ ಮೂಲಕ ಇರಾನನ್ನು ಹದ್ದುಬಸ್ತಿನಲ್ಲಿ ಇಡುವುದಕ್ಕಾಗಿ ಅಮೆರಿಕ ಈ ದಾಳಿಯನ್ನು ನಡೆಸಿದೆ ಅನ್ನುವುದು ನಿಧಾನಕ್ಕೆ ಬಹಿರಂಗಕ್ಕೂ ಬಂದಿತು. ಇಸ್ರೇಲ್ಗೆ ಇರಾನ್ ಮತ್ತು ಇರಾಕ್ ಎರಡೂ ವಿರುದ್ಧ ಆಗಿರುವುದರಿಂದ ಇರಾಕ್ ಅನ್ನು ನಾಶ ಮಾಡಿ ಇರಾನ್ ಅನ್ನು ನಿಯಂತ್ರಿಸುವ ಉದ್ದೇಶ ಈ ಯುದ್ಧದ ಪ್ರಮುಖ ಗುರಿಯಾಗಿತ್ತು ಅನ್ನೋದು ಬಹಿರಂಗಕ್ಕೆ ಬಂದಿತು. ಅಂತೂ ಅಮೆರಿಕದ ಎಲ್ಲಾ ಬಗೆಯ ಬೆದರಿಕೆ ಮತ್ತು ದಬ್ಬಾಳಿಕೆಗೆ ಮಣಿಯದೆ ಕೊನೆಗೆ ನೇಣಿಗೆ ತಲೆಯೊಡ್ಡುವಾಗಲೂ ಅಮೆರಿಕ ಮತ್ತು ಇಸ್ರೇಲ್ ನಾಶವಾಗಲಿ ಎಂದು ಕೂಗುತ್ತಾ ಡಿಸೆಂಬರ್ ಮೂವತ್ತರಂದು ಸದ್ದಾಮ್ ಹುಸೇನ್ ಈ ಜಗತ್ತಿಗೆ ವಿದಾಯ ಕೋರಿದ್ರು. ಆದರೆ ಸುಳ್ಳು ಸುಳ್ಳೇ ಕಾರಣವನ್ನು ಕೊಟ್ಟು ಇರಾಕನ್ನೇ ನಾಶ ಮಾಡಿದವರು ಮತ್ತು ಲಕ್ಷಾಂತರ ಮಂದಿಯನ್ನು ಕೊಂದವರು ಯಾವ ಪಾಪ ಭಾರವೂ ಇಲ್ಲದೆ ಮತ್ತು ಯಾವ ಶಿಕ್ಷೆಯೂ ಇಲ್ಲದೆ ತಲೆ ಎತ್ತಿ ನಡೆದರು.